ನಮಃ. ಎಲ್ಲರಿಗೂ ಸಪ್ರೇಮ ನಮಸ್ಕಾರಗಳು. ವಿದುಷಿ ಸುಲೋಚನಾ ಬಿ ಭಟ್. ಸುಲೋಚನಾ ಹೆಸರಿಗೆ ತಕ್ಕಂತೆ ಸೌಂದರ್ಯದ ನೃತ್ಯ ಕಲಾವಿದೆ, ನೃತ್ಯ ಗುರುವು ಹೌದು. ಕದ್ರಿಯಲ್ಲಿರುವ ನೂಪುರ ರಿಜಿಸ್ಟರ್ಡ್ ನೃತ್ಯ ಶಾಲೆಗೆ ಈಗ ನಲವತ್ತ ಮೂರು ವರ್ಷ. ಇನ್ನು ಇವರ ಪ್ರಾಯ ಅಂತೂ ನನಗೆ ಗೊತ್ತಿಲ್ಲ, ಯಾಕೆಂದರೆ ಇವರು ತಮ್ಮ ಪ್ರಾಯದ ಸಂಖ್ಯೆಗೆ ಒಂದು ಬ್ರೇಕ್ ಕೊಟ್ಟಿದ್ದಾರೆ. ನನ್ನ ಪಾಲಿಗೆ ಇವರು ಹೆಚ್ ಬಿ ಸುಲೋಚನಾ ಭಟ್ ಅಂದರೆ ಹಾವಭಾವದ ಸುಲೋಚನಕ್ಕ ಅಂತ. ಯದ್ಭಾವಂ ತದ್ಭವತಿ ಅಂದರೆ ಮನಸ್ಸಿನ ಭಾವನೆಗಳನ್ನು ಪ್ರಕಟಿಸುವಂತೆ ಅವರ ಮಾತು, ಅಭಿನಯ, ಚಲನ ಬಲ ಚಲನವಲನ ಎಲ್ಲವೂ. ವಿಪ್ರ ಬಳಗದ ಪ್ರವಾಸ ಹೋದವರಿಗೆ ಸುಲೋಚನಕ್ಕನ ಬಗ್ಗೆ ನಾನು ಹೇಳುವ ಅಗತ್ಯವೇ ಇಲ್ಲ. ಪ್ರತಿಯೊಂದು ಕ್ಷೇತ್ರ ಕ್ಷೇತ್ರಕ್ಕೆ ಹೋದಾಗಲೂ ಅವರ ನೃತ್ಯ, ಅದರಲ್ಲಿನ ಆ ವೈಯಾರ, ಆ ಶೃಂಗಾರ ಚೇಷ್ಟೆ, ಅದೇ ಹಾವ ಭಾವವೂ ಕೂಡ. ಆ ಕ್ರಿಯೇಟಿವಿಟಿ ಅಂದರೆ ಸೃಜನಾತ್ಮಕ ಅಭಿನಯ ಅವರದ್ದು, ನಗು ಉಕ್ಕಿಸುವ ಮಾತು ಕೂಡ, ಎಲ್ಲವೂ ಕಣ್ಣಿಗೆ ಕಟ್ಟಿದಂತೆ ನೆನಪಿನಂಗಳದಲ್ಲಿ ಅಮರವಾಗಿದೆ. ನಾವು ಒಂದು ಸಲ ಕ್ರೂಸ್ನಲ್ಲಿ ಪ್ರವಾಸ ಹೋದಾಗಲೂ ಅಷ್ಟೇ, ಅಂದರೆ ಕ್ರೂಸ್ ಅಂತ ಹೇಳಿದರೆ ದೊಡ್ಡ ಬೋಟ್ ಅದು, ಅದರಲ್ಲಿಯೂ ಅವರು ನೃತ್ಯ ಮಾಡಿ ನಮ್ಮೆಲ್ಲರನ್ನೂ ರಂಜಿಸಿದ್ದಾರೆ. ಅದು ವಿಶೇಷ. ಅದರಲ್ಲೂ ಗೀತಾ ಸರಳಾಯರು ಒಟ್ಟಿಗೆ ಇದ್ದರು, ಇಬ್ಬರದು ಒಟ್ಟಿಗೆ ಒಂದು ನೃತ್ಯ ಪದ್ಯ ಹೇಳ್ತಾ ಇರುವಾಗಲೇ ಆ ಅಭಿನಯ, ಭರತನಾಟ್ಯ ಎಲ್ಲವೂ ಒಟ್ಟಾಗಿ ಮೇಳವಿಸಿ ಬಂದಿತ್ತು. ನಮ್ಮ ಮೇ ವೇದಿಕೆಯ ಓರ್ವ ಕಲಾವಿದೆಯಾಗಿ, ಸಲಹೆಗಾರ್ತಿ, ಗೆಳತಿ ಅಥವಾ ಸಹೋದರಿಯಾಗಿ ನಮ್ಮೊಂದಿಗಿರುವುದು ಇದು ನಮ್ಮೆಲ್ಲರ ಹೆಮ್ಮೆ, ಕೀರ್ತಿಯೂ ಕೂಡ. ಸುಲೋಚನಾ ಭಟ್ಟ ಇವರ ಹುಟ್ಟೂರು ಕೇರಳ, ಪ್ರಸಿದ್ಧ ಮನೆತನ. ಲಲಿತಾ ಹಾಗೂ ಕೃಷ್ಣ ಪೊಟ್ಟಿ ಇವರ ಪುತ್ರಿ ಇವರು. ವಿದ್ಯಾಭ್ಯಾಸದಲ್ಲಿ ಸೈನ್ಸ್, ಸೋಷಿಯಲ್ ಎರಡೂ ಮಿಕ್ಸ್. ಯಾಕೆ ಹೇಳಿದರೆ ಗ್ರ್ಯಾಜುಯೇಟ್ನಲ್ಲಿ ಸೈನ್ಸ್ ಬಿ ಎಸ್ ಸಿ ಕಲಾವಿದರೆ ಕಲಾವಿದೆ, ಬಿ ಎಸ್ ಸಿ ಪದವೀಧರೆ, ಇನ್ನು ಪೋಸ್ಟ್ ಗ್ರ್ಯಾಜುಯೇಟ್ ಸೋಷಿಯಾಲಜಿಯಲ್ಲಿ. ಕೇರಳದ ಕಲಾಮಂಡಲದ ಎ ಆರ್ ಆರ್ ಭಾಸ್ಕರ ಅವರ ಶಿಷ್ಯ ಇವರು. ಭರತನಾಟ್ಯ ಮಾತ್ರವಲ್ಲ, ಮೋಹಿನಿಯಾಟ್ಟಂ, ಕಥಕ್ಕಳಿ, ಕೂಚಿಪುಡಿ, ಕಥಕ್ ಇವ ಎಲ್ಲವನ್ನು ಕರಗತ ಮಾಡಿಕೊಂಡಿದ್ದಾರೆ. ಇವರ ಶಿಷ್ಯರೊಂದಿಗೆ ದೇಶ ವಿದೇಶಗಳಲ್ಲೂ ಕಾರ್ಯಕ್ರಮಗಳನ್ನು ನೀಡಿದ್ದಾರೆ. ಅದೆಷ್ಟೋ ಸಮರ್ಥ ಶಿಷ್ಯರನ್ನು ಸಮಾಜಕ್ಕೆ, ಈ ಕಲಾಕ್ಷೇತ್ರಕ್ಕೆ ಕೊಟ್ಟಂತಹ ಹಿರಿಯ ಸಾಧಕಿ ಸುಲೋಚನಾ ಭಟ್ ಇವರು.
ದಕ್ಷಿಣ ಕನ್ನಡ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ, Trivandrum art and cultural troupe ಇದರಿಂದ ನಾಟ್ಯ ಕಲಾನಿಧಿ ಪ್ರಶಸ್ತಿ, ಲಯನ್ಸ್ ಕ್ಲಬ್ನಿಂದ ನಾಟ್ಯ ಸಿಂಹ ಭೈರವಿ ಪ್ರಶಸ್ತಿ, ಮಂಗಳೂರು ಶ್ರೀನಿವಾಸ ಯೂನಿವರ್ಸಿಟಿಯಿಂದ ಸಾಧನಾ ಶ್ರೀ ಪ್ರಶಸ್ತಿಗಳು ಇವರ ಸಾಧನೆಯ ಕಿರೀಟಕ್ಕೆ ದ್ಯೋತಕವಿತ್ತಂತೆ. ಇದಲ್ಲದೆ ಒಡಿಯೂರ ಸಂಸ್ಥಾನ, ಮಂಗಳೂರು ರೋಟರಿ ಕ್ಲಬ್, ಸಮತಾ ರಿಜಿಸ್ಟರ್ಡ್ ಮಹಿಳಾ ಬಳಗ ಇವರನ್ನು ಪುರಸ್ಕರಿಸಿದ್ದಾರೆ. ಸುಲೋಚನಾ ಭಟ್ ಇವರ ಪತಿ ಶ್ರೀ ಎಂ ವಿ ಭಟ್ ಕರ್ನಾಟಕ ಬ್ಯಾಂಕಿನಲ್ಲಿ ಉನ್ನತ ಹುದ್ದೆಯಲ್ಲಿ ಹುದ್ದೆಯಲ್ಲಿದ್ದು ಸೇವೆ ಸಲ್ಲಿಸಿದ್ದು, ಪ್ರಸ್ತುತ ಕಂಪನಿ ಸೆಕ್ರೆಟರಿ ಮತ್ತು ಫಿನಾನ್ಷಿಯಲ್ ಕನ್ಸಲ್ಟೆಂಟ್ ಆಗಿಯೂ ಕಾರ್ಯನಿರ್ವಹಿಸುತ್ತಾ ಇದ್ದಾರೆ. ಸುಲೋಚನ್ ಭಟ್ ಅವರ ಕಲಾ ಸಾಧನೆಯ ಚೇತನ ಶಕ್ತಿ ಅಂದರೆ ಅದು ಎಂ ವಿ ಭಟ್. ಮೌನ ಸ್ಫೂರ್ತಿ ಅವರದ್ದು. ಮಗ ವಿನಯ್, ಮಗಳು ಶ್ವೇತಾ, ಮೊಮ್ಮಗ ಧ್ರುವ ಇವರನ್ನು ಹೊಂದಿರುವಂತಹ ಸುಖಿ ಸಂಸಾರ ಸುಲೋಚನಕ್ಕ ಇವರದ್ದು. ಸುಲೋಚನಕ್ಕನ ಸಾಧನಾ ಪಥಕ್ಕೆ ಭಗವಂತ ಇನ್ನಷ್ಟು ಶಕ್ತಿಯನ್ನು ಕೊಡಲಿ. ಅವರಿಗೂ ಅವರ ಪತಿ ಎಂ ವಿ ಭಟ್ ಇವರಿಗೂ ಆರೋಗ್ಯ ಸೌಭಾಗ್ಯವನ್ನು ದೇವರು ಕರುಣಿಸಲಿ ಎಂಬ ಶುಭಾಶಯಗಳೊಂದಿಗೆ ವಿಪ್ರ ಸನ್ಮಾನದೊಂದಿಗೆ ಅಭಿನಂದಿಸಿ ಗೌರವಿಸ್ತಾ ಇದ್ದೇವೆ. ತಮ್ಮೆಲ್ಲರ ಚಪ್ಪಾಳೆಯೊಂದಿಗೆ ವೇದಿಕೆಯಲ್ಲಿದ್ದ ಗಣ್ಯರೆಲ್ಲರೂ ಅವರನ್ನು ಸನ್ಮಾನಿಸಬೇಕು ಅಂತ ಹೇಳಿ ವಿನಂತಿಸಿಕೊಳ್ತಾ ಇದ್ದೇನೆ.
ಕಾರ್ಯಕಾರಿಯ ಸಮಿತಿಯ ಸದಸ್ಯರು ದಯವಿಟ್ಟು ವೇದಿಕೆಗೆ ಬರಬೇಕಾಗಿ. ಅಲ್ಲ ಇದು.
ವರ್ಷ ಸಾಕ್ಷ್ಯ ಪ್ರಸ್ತುತ ಸೇಂಟ್ ಎಲೋಷಿಯಸ್ ವಿಶ್ವವಿದ್ಯಾನಿಲಯದಲ್ಲಿ ಬಿಸಿನೆಸ್ ಅನಾಲಿಟಿಕ್ಸ್ನೊಂದಿಗೆ ಎಂಬೆಡ್ ಮಾಡಲಾದ ಬಿ ಬಿ ಎ ಪದವಿಯ ಎರಡನೇ ವರ್ಷವನ್ನು ಮುಂದುವರಿಸುತ್ತಾ ಇದ್ದಾಳೆ. ಭರವಸೆಯ ಭವಿಷ್ಯದತ್ತ ತನ್ನ ಹಾದಿಯನ್ನು ರೂಪಿಸುವುದರಲ್ಲಿ ಸಾಕ್ಷ್ಯ ಎತ್ತಿದ ಕೈಯಾಗಿದ್ದಾಳೆ. ಸಾಕ್ಷ್ಯ ಶಾರದಾ ವಿದ್ಯಾಲಯದಲ್ಲಿ ಹದಿನಾಲ್ಕು ವರ್ಷ ಅದ್ಭುತವಾದ ವರ್ಷ ಕಳೆದಿದ್ದಾಳೆ. ಎಲ್ ಕೆ ಜಿಯಿಂದ ಹತ್ತನೇ ತರಗತಿಯವರೆಗೆ ಇಲ್ಲಿ ಶಿಕ್ಷಣವನ್ನು ಮುಂದುವರಿಸಿ ನಂತರ ಅವರ ಪೂರ್ವ ವಿಶ್ವವಿದ್ಯಾನಿಲಯದ ಅಧ್ಯಯನವನ್ನು ಮಾಡಿದರು. ಅಂದರೆ ಎರಡು ವರ್ಷ ಪಿ ಯು ಸಿ. ಅಲ್ಲಿ ಅವರು ತಮ್ಮ ಪ್ರಕಾಶಮಾನವಾದ ಶೈಕ್ಷಣಿಕ ಪ್ರ ಪ್ರಯಾಣಕ್ಕೆ ಅಡಿಪಾಯವನ್ನು ಹಾಕಿದ್ದಾರೆ. ಶಿಕ್ಷಣವು ಸಾಕ್ಷ್ಯ ಅವರ ಪ್ರಯಾಣದ ಒಂದು ಭಾಗವಾಗಿತ್ತು. ಅವರ ಅಧ್ಯಯನದ ಜೊತೆ ಜೊತೆಗೆ ನೃತ್ಯ, ಯಕ್ಷಗಾನ, ಹಾಡುಗಾರಿಕೆ, ಚಿತ್ರಕಲೆ ಮಾತ್ರವಲ್ಲ, ಕರಾಟೆಯಲ್ಲೂ ಎತ್ತಿದ ಕೈ. ಅವರ ವೈವಿಧ್ಯಮಯ ಪ್ರತಿಭೆ ಮತ್ತು ಉತ್ಸಾಹವನ್ನು ಅನೇಕ ರೀತಿಯಲ್ಲಿ ಇಲ್ಲಿ ಪ್ರದರ್ಶಿಸಿದ್ದಾರೆ. ಮೂರನೇ ವಯಸ್ಸಿನಿಂದಲೇ ಸಾಕ್ಷಿ ತನ್ನ ತಾಯಿಯಾದ ವಿದುಷಿ ಶ್ರೀಮತಿ ಶುಭಾ ಶೇಷಾದ್ರಿ ಅವರ ನೃತ್ಯ ಕಲಾಭಾರತಿ ನೀರುಮಾರ್ಗ ಇಲ್ಲಿ ತಾಯಿಯ ಮಾರ್ಗದರ್ಶನದಲ್ಲೇ ಶಾಸ್ತ್ರೀಯ ನೃತ್ಯವನ್ನು ಕಲಿಯುತ್ತಾ ಬಂದಿದ್ದಾಳೆ. ಹಾಗೆ ಬೆಳೆಯುವ ಸಿರಿ ಮೊಳಕೆಯಲ್ಲಿ ಎಂಬಂತೆ ಆ ಬಾಲ್ಯಾವಸ್ಥೆಯಲ್ಲೇ ಆಕೆ ಅನೇಕ ಪ್ರದರ್ಶನವನ್ನು ನೀಡುತ್ತಾ ಬಂದಿದ್ದಾಳೆ. ಭರತನಾಟ್ಯದಲ್ಲಿ ಜೂನಿಯರ್ ಹಾಗೂ ಸೀನಿಯರ್ ಪರೀಕ್ಷೆಯಲ್ಲಿ ಉತ್ತೀರ್ಣ ಅಂಕವನ್ನು ಗಳಿಸಿ ಈಗ ವಿದ್ವತ್ ಪ್ರ ಪರೀಕ್ಷೆಗೆ ತಯಾರಿಯನ್ನು ನಡೆಸುತ್ತಾ ಇದ್ದಾಳೆ. ನೃತ್ಯಕ್ಕಾಗಿ ಆಕೆಯ ಉತ್ಸಾಹವು ಭರತನಾಟ್ಯವನ್ನು ಮೀರಿ ವಿಸ್ತರಿಸುತ್ತಾ ಇದೆ. ಏಕೆಂದರೆ ನೃತ್ಯದೊಂದಿಗೆ ವಿವಿಧ ಭಾರತೀಯ ಶಾಸ್ತ್ರೀಯ ಪ್ರಕಾರಗಳನ್ನು ಅಭ್ಯಾಸವನ್ನು ಮಾಡುತ್ತಾ ಇದ್ದಾರೆ. ಇದು ಅವರ ಬಹುಮುಖ ಪ್ರತಿಭೆಗೆ ಒಂದು ನಿದರ್ಶನವಷ್ಟೇ. ಎಂಟನೇ ವಯಸ್ಸಿನಲ್ಲಿ ಸಾಕ್ಷಿ ಗುರು ಶ್ರೀ ರಾಜೇಶ್ ಕಟೀಲು ಅವರ ಮಾರ್ಗದರ್ಶನದಲ್ಲಿ ಕಟೀಲಿನಲ್ಲಿ ಯಕ್ಷಗಾನ ಅಭ್ಯಾಸವನ್ನು ಪ್ರಾರಂಭಿಸಿದರು. ಮತ್ತು ಹನ್ನೆರಡನೇ ವಯಸ್ಸಿನಲ್ಲಿ ಶ್ರೀಮತಿ ವಿದುಷಿ ಸುಮಂಗಲ ರತ್ನಾಕರ್ ಅವರಲ್ಲಿ ಹನ್ನೆರಡನೇ ವಯಸ್ಸಿನಿಂದ ಯಕ್ಷಗಾನ ಅಭ್ಯಾಸವನ್ನು ಮುಂದುವರಿಸುತ್ತಾ ಇದ್ದಾರೆ. ಇಂದಿಗೂ ಅದನ್ನು ಮುಂದುವರಿಸಿಕೊಂಡು ಬರುತ್ತಾ ಇದ್ದಾರೆ. ಸ್ತ್ರೀವೇಷ, ಪಗಡಿ ವೇಷ, ಕಿರೀಟ ವೇಷ, ಹೀಗೆ ಯಕ್ಷಗಾನದ ನಾನಾ ಮಜಲುಗಳನ್ನು ಪ್ರದರ್ಶಿಸುವುದರಲ್ಲಿ ಆಕೆ ಎತ್ತಿದ ಕೈಯಾಗಿದ್ದಾಳೆ. ಇದಕ್ಕೆ ನಾನು ಪ್ರತ್ಯಕ್ಷ ಸಾಕ್ಷಿಯಾಗಿದ್ದೇನೆ. ಅವಳ ಎಲ್ಲ ರೀತಿಯ ವೇಷವನ್ನು ನಾನು ಕಣ್ಣಾರೆ ನೋಡಿದ್ದೇನೆ. ಅದ್ಭುತ ಪ್ರತಿಭೆ ಯಕ್ಷಗಾನದಲ್ಲಿ.
ಎಂಟನೇ ವಯಸ್ಸಿನಲ್ಲಿ ಸಾಕ್ಷಿ ಸಂಗೀತದಲ್ಲಿ ತಮ್ಮ ಪ್ರಯಾಣವನ್ನು ಪ್ರಾರಂಭಿಸಿದ್ರು. ಇವರು ತಮ್ಮ ತಂಡವಾದ ನೃತ್ಯ ಕಲಾ ಭಾರತಿಯೊಂದಿಗೆ ಭಜನಾ ಕಾರ್ಯಕ್ರಮದಲ್ಲಿಯೂ ಪಾಲ್ಗೊಳ್ಳುತ್ತಾ ಇದ್ದಾಳೆ. ಸಂಗೀತದ ಭಾವಪೂರ್ಣ ಸಾರವನ್ನು ಪ್ರೇಕ್ಷಕರೊಂದಿಗೆ ಹಂಚಿಕೊಳ್ಳುವುದರಲ್ಲಿ ಯಶಸ್ವಿಯೂ ಆಗಿದ್ದಾಳೆ. ಹದಿಮೂರನೇ ವಯಸ್ಸಿನಲ್ಲಿ ಸಾಕ್ಷ್ಯ ರೆನ್ಶಿ ಅರ್ಜುನ್ ಶೆಟ್ಟಿ ಅವರಲ್ಲಿ ಅವರ ಮಾರ್ಗದರ್ಶನದಲ್ಲಿ ಕರಾಟೆಯನ್ನು ಕಲಿಯಲು ಪ್ರಾರಂಭಿಸಿದರು. ಪ್ರಸ್ತುತ ಬ್ರೌನ್ ಲೆವೆಲ್ ಎರಡನೇ ಬೆಲ್ಟಿನಲ್ಲಿ ಮುನ್ನಡೆಯುತ್ತಾ ಇದ್ದಾರೆ ಹಾಗೂ ಇದು ಅವರ ಸಮರ್ಪಣೆ ಹಾಗೂ ಕೌಶಲ್ಯವನ್ನು ಪ್ರದರ್ಶಿಸುತ್ತಾ ಇದ್ದಾರೆ ಆ ರಂಗ್ ಕರಾಟೆಯ ರಂಗದಲ್ಲಿ ಕೂಡ. ಅಧಿಕೃತವಾಗಿ ಶಿಕ್ಷಕರಿಂದ ತರಬೇತಿ ಪಡೆಯದಿದ್ದರೂ ಸ್ವಯಂ ಕಲಿಕೆಯ ಮೂಲಕ ಚಿತ್ರ ಬಿಡಿಸುವ ಕಲೆಯನ್ನು ಕರಗತ ಮಾಡಿಕೊಂಡಿರುವ ಸಾಕ್ಷ್ಯ ಪ್ರತಿಭಾನ್ವಿತ ಕಲಾವಿದೆ. ತನ್ನ ಸಹಜ ಪ್ರತಿಭೆ ಹಾಗೂ ಉತ್ಸಾಹವನ್ನು ಅಲ್ಲಿ ಪ್ರದರ್ಶಿಸುತ್ತಾ ಇದ್ದಾಳೆ. ಸಾಕ್ಷಿ ಮುಂಬೈ, ಬೆಂಗಳೂರು, ಗೋವಾ, ಹೈದರಾಬಾದ್, ಹಾಸನ, ಕೊಯಂಬತ್ತೂರು ಹಾಗೂ ಇನ್ನೂ ಅನೇಕ ನಗರಗಳಲ್ಲಿ ರಾಷ್ಟ್ರೀಯ ಮಟ್ಟದ ಕಾರ್ಯಕ್ರಮದಲ್ಲಿ ಯಕ್ಷಗಾನ, ಸಂಗೀತ ಮತ್ತು ನೃತ್ಯವನ್ನು ಪ್ರದರ್ಶಿಸುವ ಮೂಲಕ ಭಾರತದ ವಿವಿಧ ಪ್ರದೇಶಗಳಲ್ಲಿ ತನ್ನ ಪ್ರತಿಭೆಯನ್ನು ಪ್ರದರ್ಶಿಸಿದ್ದಾರೆ. ಇದರಲ್ಲೂ ಗಮನಾರ್ಹವೆಂದರೆ ಅವರು ಅಯೋಧ್ಯೆಯ ದೈವಿಕ ಸ್ಥಳದಲ್ಲಿ ಸತತ ಮೂರು ದಿನಗಳ ಕಾಲ ಪ್ರದರ್ಶನವನ್ನು ನೀಡಿ ಗೌರವವನ್ನು ಸಂಪಾದಿಸಿದ್ದಾರೆ. ಅನೇಕ ಕ್ಷೇತ್ರಗಳಲ್ಲಿ ವ್ಯಾಪಿಸಿರುವ ಆಕೆಯ ಸಾಧನೆಗಳು ನಿಜವಾಗಿಯೂ ಅಸಂಖ್ಯಾತವಾಗಿದೆ. ಆಕೆಯ ಸಮರ್ಪಣೆ ಮತ್ತು ಶ್ರೇಷ್ಠೆಯನ್ನು ಶ್ರೇಷ್ಠತೆಯನ್ನು ಪ್ರತಿಬಿಂಬಿಸ್ತಾ ಇದೆ. ಇಂತಹ ಒಂದು ಬಹುಮುಖ ಪ್ರತಿಭೆಯನ್ನು ಇಂದು ನಾವು ಪುರಸ್ಕರಿಸುವುದು ನಮ್ಮ ಸೌಭಾಗ್ಯವೇ ಸರಿ. ವೇದಿಕೆಯ ಎಲ್ಲ ಗಣ್ಯರು ಸೇರಿ ಈ ಚಿಕ್ಕ ವಯಸ್ಸಿನ ಪ್ರತಿಭೆಯನ್ನು ಗೌರವಿಸಬೇಕೆಂದು ಕೇಳಿಕೊಳ್ಳುತ್ತಾ ಇದ್ದೇನೆ. ದಯವಿಟ್ಟು ವೇದಿಕೆಗೆ ಆಗಮಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಈಕೆಯ ಮಾತೃಶ್ರೀಯಾದ ಶುಭಾ ಶೇಷಾದ್ರಿಯವರು ಬನ್ನಿ. ಮಗಳ ಸನ್ಮಾನ ಅಂತ ಹೇಳಿದರೆ ಹೆತ್ತ ತಂದೆ ತಾಯಿಗಳಿಗೆ ಅದಕ್ಕಿಂತ ಮಿಗಿಲಾದ ಒಂದು ಧನ್ಯತಾ ಭಾವ ಬೇರೆ ಇಲ್ಲ. ದಯವಿಟ್ಟು ಆಕೆ ಹೆತ್ತವರು ಕೂಡ ನಮ್ಮೊಂದಿಗೆ ಜೊತೆಗೂಡಬೇಕು.
ಅವ್ರು ಇರ್ಲಿ ಅಲ್ಲಲ್ಲೇ.